ಹ್ಞೂ
ಕೇಂದ್ರ ಸರ್ಕಾರ ಎರಡು ಸಾವಿರದ ನಾನ್ನೂರು ರೇಟ್ ಮಾಡಿತ್ತು.
ಹ್ಞೂ
ಎರಡು ಸಾವಿರದ ನಾನ್ನೂರು ರೇಟ್ ಸಿಗ್ತೈತಿ ಅನ್ನೋ ಒಂದು ಆಸೆ ಆಕಾಂಕ್ಷೆ ಇತ್ತು.
ಹ್ಞೂ
ಆದ್ರೆ ಈಗ ಅತಿವೃಷ್ಟಿಯಾಗಿ ಮಳೆ ಬಂದಿರೋದ್ರಿಂದ ಎಕರೆಗೆ ಹತ್ತು ಕ್ವಿಂಟಲ್ ಹನ್ನೆರಡು ಕ್ವಿಂಟಲ್ ಇಳುವರಿ ಬಂದೈತಿ. ನಾವು ಅದನ್ನು ಮಾರಕ್ಕೆ ಹೋದರೆ ಇವತ್ತಿನ ರೇಟಿನ ಪ್ರಕಾರ ಸಾವಿರದ ಐನೂರು ಸಾವಿರದ ಆರುನೂರು ರೂಪಾಯಿ ಹದಿನಾರು ಸಾವಿರ ರೂಪಾಯಿ ರೇಟ್ ಸಿಗ್ತೈತಿ. ಆ ಹದಿನಾರು ಸಾವಿರ ರೂಪಾಯಿ ನಾವು ಖರ್ಚು ಮಾಡಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ, ಅಲ್ಲಿಗೆ ಒಂಬತ್ತು ಸಾವಿರ ರೂಪಾಯಿ ಲಾಸ್ ಆಗ್ತೈತಿ ಒಂದು ಎಕ್ರೆಗೆ. ಒಂದು ಮೂರು ಎಕ್ರೆಗೆ ಅಂತಂದರೆ ಮೂವತ್ತು ಸಾವಿರ ರೂಪಾಯಿ ಲಾಸ್ ಆಕತಿ. ಹೆಂಗೆ ಜೀವನ ಮಾಡಬೇಕು? ಅದಕ್ಕೆ ಹೋರಾಟ ಮಾಡಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಸೇರ್ಕೊಂಡು ಕನಿಷ್ಠ ನಿಮ್ಗೊಂದು ಮೂರು ಸಾವಿರದ ನಾನ್ನೂರು ರೂಪಾಯಿ ರೇಟ್ ಕೊಡುತ್ತೆ ಅನ್ನೋ ಅನ್ನೋ ಒಂದು ಭರವಸೆ ಮೇಲೆ ಹೋರಾಟ ಮಾಡ್ತಾಯಿದ್ವಿ.
ಈಗ ಕೇವಲ ಏನಾಕತ್ತಪ್ಪ ಅಂದ್ರೆ ಹೋರಾಟ ಕಾಲ್ಪನಿಕ ಅಂತೇಳಿ ಒಂದು ಪಿಕ್ಚರ್ ಲೆಕ್ಕದ ನಡೀತದವು ಜೀವನ. ಯಾಕಪ್ಪ ಅಂತಂದ್ರೆ ಒಂದು ಕೂಲಿಯಾಳು ಏನು ರೇಟ್ ಅನ್ನೋದು ಸರ್ಕಾರಕ್ಕೆ ಗೊತ್ತು, ಒಂದು ಗೊಬ್ಬರ ರೇಟ್ ಏನು ಅನ್ನೋದು ಗೊತ್ತು, ಒಂದು ಬೀಜ ರೇಟ್ ಏನು ಅನ್ನೋದು ಗೊತ್ತು. ಬೀಜ ಕೊಡ್ಬೇಕಾದ್ರೆ ಒಂದು ಒಳ್ಳೆ ಬೀಜ ಕೊಡಲ್ಲ, ಒಂದು ಒಳ್ಳೆ ಗೊಬ್ಬರ ಕೊಡಲ್ಲ, ಒಂದು ಒಳ್ಳೆ ರೇಟ್ ಕೊಡಲ್ಲ, ಒಂದು ಏನು ಕೊಡಲ್ಲ. ತಿನ್ನೋದು ಮಾತ್ರ, ತಿನ್ನಕ್ಕೆ ಅನ್ನ ಬೇಕು, ಉಡಕ್ಕೆ ಬಟ್ಟೆ ಬೇಕು. ಎಲ್ಲದ್ರಿಂದನೂ ಸಂಪನ್ಮೂಲ ಸಂಪನ್ಮೂಲ ಕೊಡ್ತಕ್ಕಂಥವ್ರು ಯಾರು? ನಮ್ಮ ರೈತರು. ನಮ್ಮ ರೈತರು ಇವತ್ತು ಕರ್ನಾಟಕದಾಗ ಇಡೀ ಬೀದಿ ಬೀದಿ ಒಳಗೆ ನಿಂತ್ಕೊಂಡು ನಮಗೆ ರೇಟ್ ಕೊಡ್ರಿ, ನಮಗೆ ರೇಟ್ ಕೊಡ್ರಿ ಅಂತ ನಾವು ಕೈ ಮ್ಯಾಕ ತೆಳ್ಕ ಏರ್ಸಿ ಏರ್ಸಿ ಕುತ್ಕೊಳೋದಾತು ವಿನ ಬಿಟ್ಟರೆ ಇದಕ್ಕೆ ಸಂಬಂಧಪಟ್ಟಂಥ ನಮ್ಮ ಡಿ ಕೆ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ಸ್ವಲ್ಪನೂ ಕಿಂಚಿತ್ತು ಯೋಚನೆ ಇಲ್ಲ. ಯಾಕಂತಂದ್ರೆ ನಾವು ಮಾತೆತ್ತಿರ ನಮ್ಮ ಸರ್ಕಾರ ನಮ್ಮ ಸರ್ಕಾರ ಅಂತ ನಾವು ಹಾಕಿದ ಅನ್ನ ಹಾಕಿದಂಥ ಜೀವನದ ಸರ್ಕಾರಗಳು ಅವ್ರವೆಲ್ಲ. ಇವತ್ತು ಯಾರೇ ನಮ್ಮ ರೈತರಾಗಲಿ ಇವತ್ತು ಹಗಲು ರಾತ್ರಿ ದುಡಿದು ನಾವು ಕಷ್ಟಪಟ್ಟು ಎರಡು ಕಾಳು ಜೋಳ ಬ್ಯಾಳಿ ಬೆಳೆದಾಗ ಅವ್ರ ಜೀವನ ನಡೀತೈತಿ ನಾವು ಬಿಟ್ಟರೆ ಬೇರೆ ಏನೂ ನಡೆಯೋದಿಲ್ಲ.
ರೀಲ್ ಮಾಡ್ಕೊಂತ ಪ್ರಶ್ನೆ ಕೇಳ ಹೇಳ್ರಿ.
ಅಧ್ಯಕ್ಷರೇ, ಈಗ ಭತ್ತ ಏನು ರೇಟ್ ಮಾಡ್ಬೇಕಂತ ಮಾಡಿದಿರಿ?
ಭತ್ತ ಮೂರುವರೆ ಸಾವಿರ ರೂಪಾಯಿ ರೇಟ್ ಮಾಡ್ಬೇಕಂತ ಇದ್ದೀವಿ.
ಹ್ಞೂ
ಯಾಕಂತೇಳಿದ್ರೆ ಕರ್ನಾಟಕದಲ್ಲಿರೋದು ಕಾಂಗ್ರೆಸ್ ಸರ್ಕಾರ, ತೆಲಂಗಾಣದಲ್ಲಿರೋದು ಕಾಂಗ್ರೆಸ್ ಸರ್ಕಾರ.
ಹ್ಞೂ
ಅಲ್ಲಿ ರೇವಂತ್ ರೆಡ್ಡಿ ಒಂದು ಕ್ವಿಂಟಲ್ ಭತ್ತ ಮಾರಿದರೆ ಸರ್ಕಾರಕ್ಕೆ ಐನೂರು ರೂಪಾಯಿ ಬೋನಸ್ ಕೊಡ್ತಾನೆ. ಇಲ್ಲಿ ಸಿದ್ದರಾಮಯ್ಯಗೆ ಯಾಕಾಗಲ್ಲ? ಅಲ್ಲಿ ಒಬ್ಬ ರೈತಂದು ನಲ್ವತ್ತು ಎಕರೆ, ನೂರು ಎಕರೆ, ಇನ್ನೂರು ಎಕರೆ ಇರ್ತೈತಿ. ಇಲ್ಲಿ ನಾವೆಲ್ಲ ಅರ್ಧ ಎಕರೆ, ಮುಕ್ಕಾಲು ಎಕರೆ ತುಂಡು ತುಂಡು ಭೂಮಿ ಇರ್ತೈತಿ, ಖರ್ಚು ಜಾಸ್ತಿ. ಅದಕ್ಕೆ ಎಕರೆಗೆ ಖರ್ಚು ಜಾಸ್ತಿ ನೋಡ್ಕೊಂಡು ಲೆಕ್ಕಾಚಾರ ಮಾಡಿ ಒಂದು ಕ್ವಿಂಟಲ್ಗೆ ಸಾವಿರ ರೂಪಾಯಿ ಬೋನಸ್ ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ.
ಗೊಬ್ಬರ ಏನು ರೇಟ್ ಆತ್ರಿ ಈ ಸಲ?
ಎರಡು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ.
ಅವ್ರದ್ದಾದರೆ ಒಂದು ರೇಟು, ನಮ್ದಾದ್ರೆ ಒಂದು ರೇಟ್.
ಹ್ಞೂ
ಹ್ಞೂ ಇದೇ ಥರ ಸರ್ಕಾರಗಳು ಸರ್ಕಾರಗಳು ಅಂತ ನಾವು ಹೋದ್ವಪ್ಪ ಅಂತಂದ್ರೆ ನಾಳೆ ಈಗ ಬೀದಿ ಬಂದು ನಿಂತ್ಕೊಂಡು ನಾಳೆ ಏನಾಗ್ಬೋದು?
ಎಲ್ಲ ಬೆಳೆಗಾರರು ಲಾಸ್ ಆಗೈತೆ ಅಂತ ಗೊತ್ತಾದ ಮೇಲೆ ಒಂದೇ ದಿವಸ ಬೀದಿ ಬಂದು ನಿಂತ್ಕೊಂಡ್ರೆ ನಾವು ಹೇಳಿದ ಕಾನೂನು ಆಕತಿ.
ಹೌದು,
ಎಲ್ಲಿವರೆಗೂ ಭತ್ತದ ಬೆಳೆಗಾರರು ಬಿಡ ಎಲ್ಲರಿಗಾಗಿದ್ದು ನನಗೆ ಆಕತಿ ಅಂದರೆ ಮತ್ತು ಎಲ್ಲರಿಗಾಗಿದ್ದು ಅವ್ನಿಗೆ ಆಕತಿ. ಒಂದೇ ದಿವಸ ಎಲ್ಲ ಬೆಳೆಗಾರರು ಬಂದರೆ ದಾವಣಗೆರೆ ಉಳಿತದ, ಕರ್ನಾಟಕ ಉಳಿತದ? ಬೆಳೆಗಾರರು ಎಚ್ಚೆತ್ಕೋಬೇಕು. ಬೇಸಾಯ ನೀಸಾಯ ಮನೆ ಮಂದೆಲ್ಲ ಸಾಲದ ಸಾಯೋದ್ರ ಬದಲು ಒಂದು ದಿವಸ ಹೋರಾಟದಲ್ಲಿ ಹುತಾತ್ಮರಾಗನ್ ಬೇಕಾದರೆ ದಯವಿಟ್ಟು ಬೀದಿಗೆ ಬರ್ರಿ, ನಿಮ್ಮ ಮಕ್ಕಳನ್ನ ಪಡೀರಿ ಅನ್ನೋದು ನಿಮ್ಮ ಮುಖಾಂತರ ಹೇಳೋಕೆ ಇಷ್ಟಪಡ್ತೀವಿ.
ಹೇಳಕ್ಕೆ ಇಷ್ಟಪಡ್ತಿರ್ತಾನೆ. ಈಗ ಹತ್ತಾರು ಸಲ ಮನವಿ ಕೊಟ್ಟಿದ್ದೀರಿ ಅಂತ ಆಗಲೇ ಹೇಳಿದ್ರಿ. ಹಾಂ, ಆ ಮನವಿ ನೀವು ಕೊಡ್ತಾರ ಏನು ಬಿಸಾಕ್ತಾರ ಅಂತ
ನಾವು ಮನವಿ ಕೊಟ್ಟಿದ್ದಕ್ಕೆ ಅವ್ರು ಇಸ್ಕೊಂಡು ಮೀಟಿಂಗೆಲ್ಲ ಮಾಡಿದ್ದಾರೆ.
ಮಾಡಿದಾರೆ
ಆದರೆ ಡಿ ಸಿ ಕೆಪಾಸಿಟಿ ಜಿಲ್ಲೆಗೆ ಮಾತ್ರ, ರಾಜ್ಯ ಸರ್ಕಾರಕ್ಕೆ ಹೋಗಲ್ಲ ಅದು.
ಜಿಲ್ಲೆಗೆ ಮಾತ್ರ
ನಾವು ಅವ್ರಿಗೆ ಪದೇ ಪದೇ ಹೇಳ್ತೀವಿ, ನೀವು ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಹೋಗಿ ಸಮಯ ಈ ಸಮಸ್ಯೆನ ವಿವರಿಸ್ರಿ, ಎಂ ಪಿ ಮೇಡಮ್ ಹತ್ರ ವಿವರಿಸ್ರಿ, ನಮ್ಮ ಸಂಬಂಧಪಟ್ಟ ಜಿಲ್ಲಾ ಎಮ್ ಎಲ್ ಎಗಳಿಗೆ ವಿವರಿಸ್ರಿ ಅಂತೇಳಿದ್ರೆ ಇಲ್ಲಿ ಡಿ ಸಿ ಅವರು ನಾನೇ ವಿವರಿಸ್ತೀನಿ, ನಾನೇ ಮಾಡ್ತೀನಿ, ನಾನೇ ಮಾಡ್ತೀನಿ, ಎರಡು ಸಾವಿರ ರೂಪಾಯಿ ಮೇಲೆ ಖರೀದಿ ಮಾಡಿರಿ ಅಂತ ಹೇಳಿದರು. ಯಾರು ಕೇಳಿದ್ರು ಅವ್ರ ಮಾತು? ಹಂಗಾಗಿ ಈ ಸಮಸ್ಯೆನ ರಾಜ್ಯ ಮಟ್ಟಕ್ಕೆ ಒಯ್ಬೇಕು ಅಂತಂದೇ ಹೋರಾಟ ಆಯಿತು.
ರಾಜ್ಯ ಮಟ್ಟಕ್ಕೆ ಕೊಡಬೇಕಂತ ಹೋರಾಟ ನಡೀತಾ ಇದೆ. ಈಗ ಇಲ್ಲಿನ ಎ ಪಿ ಎಮ್ ಸಿ ಏನು ಮೊನ್ನೆ ಮೀಟಿಂಗ್ ಆತಲ್ಲ ಸರ್, ಈ ಮೊನ್ನೆ ಮೀಟಿಂಗ್ ಆದ ಸಂದರ್ಭದಲ್ಲಿ ಎ ಪಿ ಎಮ್ ಸಿ ಅವ್ರು ಮತ್ತು ನಾವು ಇದನ್ನು ಒಂದು ಏನಾದರೂ ಒಂದು ಪ್ರಯತ್ನ ಮಾಡಿ ತಲುಪಿಸ್ತೇವೆ, ಓಪನ್ ಮಾಡ್ತೇವೆ ಅಂತ ಅವರು ಕೂಡ ಹೇಳಿದರು. ಅವ್ರು ಈಗ ಏನದು ಮಾಡೋಕ್ಕೆ
ಪ್ರತಿಭಟನೆ ಮಾಡಿದ್ರಲ್ವಾ ಅವಾಗ?
ಅವತ್ತು ಕೂಡ ಮಾಡಿದಾವೆ ಮೇಡಮ್. ಈಗ ಎ ಪಿ ಎಮ್ ಸಿ ಅವ್ರು ಏನು ಹೇಳ್ತಾರಣ್ಣ ಈಗ
ನೋಡ್ರಿ, ಏ ಯಾವುದೇ ಒಬ್ಬ ಅಧಿಕಾರಿ ಆಗಲಿ ರಾಜಕಾರಣಿ ಆಗಲಿ ಅವನು ಒಂದು ಲಿಮಿಟ್ ಇರ್ತೈತಿ. ನಾವು ನಾಗರಿಕರು, ನಮಗೆ ಲಿಮಿಟ್ ಇರೋದಿಲ್ಲ, ನಾವು ಏನು ಬೇಕಾದ್ರೂ ಮಾತಾಡ್ಬೋದು. ಆದರೆ ಒಬ್ಬ ಅಧಿಕಾರಿಗೆ ಇತಿಮಿತಿ ಅಂತ ಇರ್ತೈತಿ. Davanagere A P M C secretary ಖರೀದಿ ಕೇಂದ್ರ ತೆಗಿಯೋಕ್ಕೆ ಅವಕಾಶ ಐತಾ? ಅವಕಾಶ ಇಲ್ಲ. ರಾಜ್ಯ ಸರ್ಕಾರ ತೀರ್ಮಾನ ಮಾಡಬೇಕು. ರಾಜ್ಯ ಸರ್ಕಾರ ತೀರ್ಮಾನ ಮಾಡಬೇಕು ಅಂದರೆ ಇದಕ್ಕೆ ರಾಜಕೀಯ ಇಚ್ಛಾಶಕ್ತಿ ಬೇಕು. ರಾಜಕೀಯ ಇಚ್ಛಾಶಕ್ತಿ ಬೇಕು ಅಂದರೆ ದಾವಣಗೆರೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಎಮ್ ಎಲ್ ಎಗಳು, ಮಂತ್ರಿಗಳು, ರಾಜಕಾರಣಿಗಳೆಲ್ಲ ಸೇರಿ ಸರ್ಕಾರದ ಮೇಲೆ ಒತ್ತಡ ಹಾಕಿದ್ರೆ ಮಾತ್ರ, ರಾಜಕೀಯ ಇಚ್ಛಾಶಕ್ತಿ ಪ್ರದರ್ಶನ ಆದರೆ ಮಾತ್ರ ಈ ಒಂದು ಖರೀದಿ ಕೇಂದ್ರ, ಭವನೋತ್ಸವ ಇತ್ಯಾದಿ ಬರೋದಕ್ಕೆ ಸಾಧ್ಯ. ಬರೀ ಡಿ ಸಿ ಏನು ಹೇಳ್ತಾರೆ, ಎಲ್ಲ ಡಿ ಸಿಗಳು ಸರ್ಕಾರಕ್ಕೆ ಲೆಟ್ರ್ ಬರೀತಾರೆ, ಸರ್ಕಾರ ಯಾರ್ದು ಗಮನಕ್ಕೆ ತಂದೆ ತಗೊಳಕ್ಕಾಗಲ್ಲ. ಅದನ್ನು ಅರ್ಥ ಮಾಡ್ಕೊಂಡು ರಾಜಕೀಯ ಇಚ್ಛಾಶಕ್ತಿ ರೂಪ ರೂಪಿಸ್ಬೇಕನ್ನೋದೇ ಈ ಹೋರಾಟ.
ಇಲ್ಲಿವರೆಗೆ ಯಾರಾದರೂ ಬಂದಿದಾರ ನಿಮ್ಮನ್ನು?
ಎಮ್ ಎಲ್ ಎ ಮಾ ಬಂದಿದ್ದರು, ಮಾ ಫೋನಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಾತಾಡಿದರು, ಅವರೆಲ್ಲ ಪೂರ್ವಕವಾಗಿ ಮಾತಾಡಿ ಎರಡು ದಿವಸದಲ್ಲಿ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ, ಇನ್ನೆರಡು ದಿನದಲ್ಲಿ ಬಗೆಹರಿಬಹುದಾ
ನಾವು ನಿರೀಕ್ಷೆ ಇಟ್ಕೊಂಡಿದ್ದೀವಿ, ಆದರೆ ಸಂತೋಷ ಆಗಲಿಲ್ಲ ಅಂದರೆ ಹೋರಾಟ.
ಹೋರಾಟ? ಈ ಹೋರಾಟಕ್ಕೆ ಜಯ ಕೊಡಬೇಕು. ಇನ್ನೊಂದು ಏನಪ್ಪ ಅಂತಂದರೆ, ಕೇವಲ ನೀನು ಸಾಯ ನಾನು ಸಾಯ ಮನ ಮಂದೆಲ್ಲ ಸಾಯೋದ್ಕಿಂತ ಒಂದೇ ದಿನ ಸಾಯೋದು ಉತ್ತಮ ಅಂತೇಳಿ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಮುನ್ನೂರವತ್ತು ದಿನ ಕೆಲಸ ಮಾಡ್ದಿದ್ದೆ ಇಂಥ ಒಂದು ಚಳುವಳಿಗೆ ನೋಡ್ರಿ ಇವರೆಲ್ಲ ಬಂದಿದಾರ ಅಂತಂದ್ರೆ ಸುಮ್ಮನೆ ಯಾರು ಬರೋಕ್ಕೇನು ಇದಲ್ಲ. ಕೆಲಸ ಬಗ್ಸಿ ಅವರು ಕೂಡ ಬಂದ್ಬಿಟ್ಟಿರ್ತಾರೆ. ಈಗ ನಾವು ಬೆಳೆದ ನಮಗೆ ಬಾಯಿ ಬಂದಂಗೆ ಮಾರ್ಕೊಂತಿಂದ್ರೆ ಹಿಂದೆ ಕಷ್ಟಪಟ್ಟಂಥವ್ರಿಗೆ ಎಲ್ಲರಿಗೂ ಒಂದು ಒಳ್ಳೆ ರೇಟ್ ಸಿಗ್ಬೇಕಂದ್ರೆ ಎಲ್ಲರೂ ಕೂಡ ಬರ್ಬೇಕು, ಭಾಗಿಯಾಗಬೇಕು. ಇಂಥ ಒಂದು ಚಳುವಳಿ ಒಳಗೆ ಪಾಲ್ಗೊಂಡಾಗ ಮಾತ್ರ ನೀವು ಯಾರು ಅಂತ ಗೊತ್ತಾಕತಿ. ನೀವು ಅಲ್ಲೇ ಮನೆ ಕೂತ್ಕೊಂಡೆ ಮೂರು ಸಾವಿರ ಮಾಡ್ರಿ, ನಾಲ್ಕು ಸಾವಿರ ಮಾಡ್ರಿ ಅಂತಂದ್ರೆ ಕ್ಯಾಬಿನೈ ಕುಜ್ಬಿನೈ ಆಕತಿ. ದಯವಿಟ್ಟು ರೈತ ಸಂಘಕ್ಕೆ ಬರ್ರಿ, ಭಾಗವಹಿಸ್ರಿ.
ಎಲ್ಲರೂ ಸೇರ್ಕೊಂಡು ಒಂದು ಒಳ್ಳೆ ರೇಟ್ ಆದಾಯ ಆಕತಿ ಅನ್ನೋದು ನಮ್ಮ ಅಧ್ಯಕ್ಷರು ಹೇಳ್ತಾ ಇದಾರೆ. ಅವ್ರ ಬಾಯಾರಿಕೆಯಿಂದ ಒಳ್ಳೇದಾಗಲಿ ಅಂತೇಳಿ ಕೇಳ್ಕೊಂತವಿ.
ರೈತರ ಹೋರಾಟಕ್ಕೆ.